ವಿಜಯಪುರದ ಮಹಾನಗರ ಪಾಲಿಕೆಯ ಕಿರಿಯ ಇಂಜಿನಿಯರ್ ಮೇಲಿನ ಹಲ್ಲೆ ಖಂಡಿಸಿ ಮಹಾನಗರ ಪಾಲಿಕೆಯ ಸಿಬ್ಬಂದಿ ಜಿಲ್ಲಾಧಿಕಾರಿ ಟಿ ಭೂಬಲನ್ ಅವರಿಗೆ ಮನವಿ ಸಲ್ಲಿಸಿದರು. ನಗರದ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳುವ ಕೆಲಸ ಮಾಡ್ತಿರುವ ಸಿಬ್ಬಂದಿ ಮತ್ತು ಸಾಮಾಜಿಕ ಬದ್ಧತೆ ಮೆರೆತ ಇರುವ ಪೌರಕಾರ್ಮಿಕರು ಹಾಗೂ ಸರ್ಕಾರಿ ಅಧಿಕಾರಿಗಳ ಮೇಲೆ ಅವಾಚ್ಯ ಪದಗಳ ಪ್ರಯೋಗ ಮತ್ತು ಹಲ್ಲೆ ಮಾಡುವುದನ್ನು ನಾವು ಖಂಡಿಸ್ತೇವೆ. ಯಾರೇ ಆಗಲಿ ಇಂತಹ ಕೆಲಸ ಮಾಡಿದರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಮಾಜಿ ಪುರಸಭೆ ಸದಸ್ಯ ಪ್ರಹ್ಲಾದ್ ಪಾಟೀಲ್ ಹೇಳಿದರು.
ನಗರ ಪಾಲಿಕೆ ಇಂಜಿನಿಯರ್ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಎಲ್ಲ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು, ಇಂಜಿನಿಯರಿಂಗ್ ವಿಭಾಗ ಪ್ರತಿಯೊಬ್ಬರು ಇಲ್ಲಿ ಬಂದ್ಬಿಟ್ಟು ತಮ್ಮ ನೋವನ್ನು ಅರಿವು ಮಾಡಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅರ್ಜಿ ಜಿಲ್ಲಾಧಿಕಾರಿಗಳಿಗೆ. ನಾವು ಸಹಿತ ನಿನ್ನೆ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಇದ್ದೀವಿ. ನಾವು ಹೇಳಿದ್ದೇವೆ, ಈ ರೀತಿ ಒಬ್ಬ ಇಂಜಿನಿಯರ್ಗಾಗಲಿ ಕೆಳವರ್ಗ ಸಿಬ್ಬಂದಿ ಆಗಲಿ ಅವಾಚ್ಯ ಶಬ್ದಗಳನ್ನು ಬಳಸಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಭಾಳ ತಪ್ಪಾಗ್ತದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಒಬ್ಬರು ಮಾಡಿದ್ರೆ ಇನ್ನು ಅದು ರೂಢಿ ಬರ್ತದೆ. ಈಗ ಒಬ್ಬರಿಗೆ ಕಠಿಣ ಶಿಕ್ಷೆ ಆಗಬೇಕು, ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಯಾಕಂದ್ರೆ ಪಾಪ ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಡ್ಯೂಟಿ ಮಾಡ್ತಿರ್ತಾರೆ. ನಮ್ಮ ಬಿಜಾಪುರ ನಗರ ಈಗ ನೋಡ್ರಿ, ಮೊದಲು ಹತ್ತು ವರ್ಷ ಹಂಗಿತ್ತು, ಅವತ್ತು ಇಲ್ಲಿ ಇವತ್ತು ಹಂಗಿಲ್ಲ, ಸಾಕಷ್ಟು ಬದಲಾವಣೆ ಆಗ್ಯದ. ಮೊನ್ನೆ ಶಾಸಕರು ಕೆಲಸ ಮಾಡಿದಾರ, ಕಾರ್ಪೊರೇಟರ್ ಮಾಡ್ತಾರ, ಅದಕ್ಕಿಂತ ಮಿಗಿಲಾಗಿ ಅಧಿಕಾರಿಗಳು ಸಿಬ್ಬಂದಿಗಳು ಹಗಲು ದುಡಿದಾರ, ಕೋವಿಡ್ನಾಗ ದುಡ್ದಾರ, ಆಮ್ಯಾಗ ರಜೆ ಸಹಿತ ಇದ್ರ ಸಹಿತ ಬಂದು ಕೆಲಸ ಮಾಡ್ತಾರೆ ಮನೆ. ಮತ್ತು ಇಷ್ಟೆಲ್ಲ ಪ್ರಾಮಾಣಿಕ ಕೆಲಸ ಮಾಡಿ ವಿಜಯಪುರ ನಗರ ಸ್ವಚ್ಛ ಮಾಡಿ ಸುಂದರ ನಗರ ಮಾಡ್ಲಾಕತ್ತಾರೆ. ಅದಕ್ಕೆಲ್ಲ ಕಾರಣೀಭೂತ ಅಧಿಕಾರಿ ಸಿಬ್ಬಂದಿ ವರ್ಗ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಅಂಥದ್ರಲ್ಲಿ ಇವರು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ನಾವು ಇದು ಖಂಡಿಸ್ತೇವೆ. ಬರುವಂಥ ದಿನಗಳಲ್ಲಿ ಯಾರೇ ಮಾಡಲಿ ಇವತ್ತು ಉಗ್ರವಾದ ಹೋರಾಟ ಮಾಡ್ತೀವಿ, ಅದಕ್ಕೆ ಕಠಿಣ ಶಿಕ್ಷೆ ಕೊಡಬೇಕಂತ ಆಗ್ರಹ ಮಾಡ್ತೀವಿ.
ಈ ವೇಳೆ ವಲಯ ಆಯುಕ್ತ ಮಹಾವೀರ ಬೋರನ್ನವರ್ ಮಾತನಾಡಿ, ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಅಂಗನವಾಡಿ ನಿರ್ಮಾಣ ಕಾಮಗಾರಿ ನಿಮಿತ್ತ ತೆರಳಿದ್ದ ಸಿಬ್ಬಂದಿ ಮೇಲೆ ಅಲ್ಲಿನ ಒಂದು ಕುಟುಂಬ ಹಲ್ಲೆ ನಡೆಸಿ ಅಸಂವಿಧಾನಿಕ ಪದ ಬಳಕೆ ಮಾಡಿದ್ದು ಇದನ್ನು ಖಂಡಿಸ್ತೇವೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಮೂಲಕ ಕಾನೂನು ಕ್ರಮ ಜರುಗಿಸಿದಾಗ ಮಾತ್ರ ಸರ್ಕಾರಿ ನೌಕರರು ನಿರ್ಭೀತಿಯಿಂದ ಕೆಲಸ ಮಾಡಲು ಸಾಧ್ಯ ಅಂತ ಹೇಳಿದರು.
ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ ಮೂವತ್ತ್ನಾಲ್ಕರಲ್ಲಿ ಒಂದು ಅಂಗನವಾಡಿ ನಿರ್ಮಾಣದ ಕೆಲಸಕ್ಕಾಗಿ ಚನ್ನಬಸಪ್ಪ ಅನ್ನೋರು ಕಿರಿಯ ಅಭಿಯಂತರರು ಸ್ಥಳಕ್ಕೆ ಹೋದಾಗ ಏಕಾಏಕಿಯಾಗಿ ಅಲ್ಲಿ ಒಂದು ಮನೆಯವರ, ಅವ್ರ ತಾಯಿ, ಅವರ ತಂದೆ ಮತ್ತು ಅವರು ಹಲ್ಲೆ ಮಾಡಿದಾರೆ. ಇದರ ನಿಷೇಧಾರ್ಥವಾಗಿ ನಿನ್ನೆ ನಾವು ಈಗಾಗಲೇ ಅವ್ರ ಮ್ಯಾಗ ಎಫ್ ಐ ಆರ್ ಮಾಡಿಸೇವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಮಾನ್ಯ ಆಯುಕ್ತರು, ನಮ್ಮ ಪಿ ಡಿ ಅವರು ಅತ್ಯಂತ ಸಹಕಾರ ಕೊಟ್ಟಾರ. ಮುಂದೆ ಹೋಗಿ ಯಾವುದೇ ಕಾರಣಕ್ಕೂ ಕಾನೂನಾತ್ಮಕ ಅವರಿಗೆ ರಕ್ಷಣೆ ಸಿಗಬಾರದು. ಈ ಮಹಾನಗರ ಪಾಲಿಕೆ ಏನು ಅಧಿಕಾರಿ ನೌಕರದಾರ, ಇವ್ರ ಮ್ಯಾಗ ಹಲ್ಲೆ ಮಾಡ್ರ ಯಾವ ಮಾದರಿ ಒಳಗೆ ಶಿಕ್ಷೆ ಆಗ್ತತಿ ಅನ್ನುವಂಥ ಒಂದು ನಿದರ್ಶನ ಈ ಸಮಾಜಕ್ಕೆ, ಈ ಸಾರ್ವಜನಿಕರಿಗೆ, ನಾಗರಿಕರಿಗೆ ಈ ಒಂದು ನಮ್ಮ ಸ್ಟ್ರೈಕ್ದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು ಮುಂದೆ ಹೋಗೋ ದೃಷ್ಟಿಕೋನದಿಂದ ನಾವು ಇವತ್ತ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ತಮ್ಮ ಸಹಾಯ ಸಹಕಾರ ಇರಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳಷ್ಟು ವ್ಯವಸ್ಥಿತವಾಗಿ ಹೇಳ್ಯಾರ, ನಿಮ್ಮ ನೋವುಗಳಿದ್ದರೆ ನರವು ನಲಿವುಗಳಿದ್ದಲ್ಲಿ ಮಾನ್ಯ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದು ಬಗೆಹರಿಸಬೇಕು ಹೊರತಾಗಿ ವಿನಾಕಾರಣ ಕಿರುಕುಳ ಕೊಟ್ಟು ಹಲ್ಲೆ ಮಾಡಿ ಬೈದು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡುವಂಥದ್ದು ಇದು ಕಾನೂನು ಬಾಹಿರ. ಮಹಾನಗರ ಪಾಲಿಕೆ ನಮ್ಮ ನೌಕರ ಸಂಘದ ಇದನ್ನು ಯಾವಾಗಲೂ ಸಹನ್ ಮಾಡೋದಿಲ್ಲ. ಇದನ್ನು ಖಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ಆ ಯಾರ ಹಲ್ಲೆ ಮಾಡಾರನ್ನು ಉಗ್ರ ಶಿಕ್ಷೆ ಆಗಬೇಕಾಗಿ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳು ನಾವು ವಿನಂತಿ ಮಾಡ್ಕೊಳ್ತೇವೆ.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಮಹಾವೀರ್ ಬೋರನಾಥ್, ವಲಯ ಎತ್ತರ ಎರಡು.
ನಲವತ್ತು ಐವತ್ತು ಮಂದಿ ಇರಲ್ಲಿ ನಾಲ್ಕು ಐದು ಮಂದಿ ಇಂಜಿನಿಯರ್ಗಳು ಅದಾರ, ಹತ್ತು ಮಂದಿ ಕೆಲಸ ಮಾಡ್ತಾರ. ಈ ರೀತಿ ಮಾಡಿದ್ರೆ ತಪ್ಪಾದ ಸರ್. ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕು.
ಹೌದು, ಇಲ್ಲ, ನಿನ್ನೆನೆ ನಾವು ಎಸ್ ಪಿ ಅವ್ರ ಹತ್ರ ಮಾತಾಡಿ ಮತ್ತೆ ಅವ್ರ ಮೇಲೆ ಕಠಿಣವಾದ ಸೆಕ್ಷನ್ ಎಫ್ I R ಆಗಿದೆ, ಅರೆಸ್ಟ್ ಆಗಿದ್ದಾರೆ. ಈಗ ಎಲ್ಲಿದ್ದಾರೆ? ಸೊ ಅವರ ಮೇಲೆ ನಾವು ಜಾಮೀನು ಕೂಡ ಸಿಕ್ಕಬಾರ್ದು ಅಂತ ಹೇಳಿ ನಾವು ಒತ್ತಡ ಕೊಟ್ಟು ಏನ್ರಿ ಅವ್ರಿಗೆ ಒಂದು ಒಳ್ಳೆಯ ಕಠಿಣವಾದ ಶಿಕ್ಷೆಯನ್ನು ಕೊಡಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಅವ್ರ ನಮ್ಮ ಅಡ್ವೊಕೇಟ್ ಹತ್ರನೂ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಅದು ಮಹಾನಗರ ಪಾಲಿಕೆಯಲ್ಲಿ ಯಾವುದೋ ಸರ್ಕಾರಿ ನೌಕರರ ಮೇಲೆ ಯಾರಾದರೂ ಹಲ್ಲೆ ಮಾಡಿದ್ರೆ ಅಥವಾ ಈ ತರ ಸಮಸ್ಯೆಗಳು ಮಾಡಿದಲ್ಲಿ, ಅವರ ಆ, ಸಾರ್ವಜನಿಕ ಕೆಲಸಕ್ಕೆ ಅಡ್ಡಿಪಡಿಸಿದಲ್ಲಿ ಅವ್ರ ಮೇಲೆ ನಾವು ತುಂಬಾ ಕಠಿಣವಾದ ಕ್ರಮ ಕೈಗೊಳ್ಳುತ್ತೀವಿ ನಾನು ಹೇಳಿಕೊಳ್ಳುತ್ತೇನೆ. ಯಾಕಂದ್ರೆ ಎರಡು ಮೂರು ತಿಂಗಳ ಹಿಂದೆ ಕೂಡ ಒಬ್ಬ ಸರ್ವೆ ಮೇಲೆ ಹಲ್ಲೆ ಆಗಿದೆ. ಅದಕ್ಕೂ ಮುಂಚೆ ಒಂದು ಮೂರು ತಿಂಗಳ ಮುಂಚೆ ಒಂದು ವಿ ಎ ಒ ಮೇಲೆ ಆಗಿದೆ. ಸೊ ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ತಮ್ಮ ಕೆಲಸ ಕಾರ್ಯಗಳು ಮಾಡಿಕೊಡುವ ಸರ್ಕಾರಿ ನೌಕರರ, ಅಧಿಕಾರಿಗಳು ಅವರ ಮೇಲೆ ಹಲ್ಲೆ ಮಾಡೋದು ತಪ್ಪು. ಅಕಸ್ಮಾತ್ ನಿಮ್ಗೆ ಏನಾದರೂ ಭಿನ್ನಾಭಿಪ್ರಾಯ ಇದ್ರೆ, ನಿಮ್ಮ ಕೆಲಸ ಲೇಟ್ ಆಗುತ್ತೆ ಅಥವಾ ಆ, ಬೇರೆ ಏನಾದರೂ ಇಲ್ಲಿಗಲ್ ವಿಚಾರಗಳಿದ್ರೆ ನೀವು ಬಂದು ಮೇಲಧಿಕಾರಿಗಳಿಗೆ ಅಥವಾ ನನಗೆ ಕೂಡ ನೇರವಾಗಿ ನೀವು ಕಂಪ್ಲೇಂಟ್ ಕೊಡಿ. ಅದು ಬಿಟ್ಟು ನೀವು ಹಲ್ಲೆ ಮಾಡಕ್ಕೆ ಹೊರಟ್ರೆ ಅದು ಕ್ರಿಮಿನಲ್ ತಪ್ಪಾಗುತ್ತೆ. ಸೊ ಅದನ್ನು ದಯವಿಟ್ಟು ಆ, ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಸಹಕಾರ ಕೊಡಬೇಕು.
ಭಾಷೆನೂ ಬಹಳ ವರ್ಡ್ ಇಲ್ಲಿಗಲ್ ವರ್ಡ್ ಯೂಸ್ ಮಾಡೋದು, ಅಶ್ಲೀಲ ಶಬ್ದಗಳು ಬಳಸೋದು ನಮಗದು ಒಳ್ಳೇದಲ್ಲ ಸರ್. ಏನಾಗ್ಬಿಟ್ಟದ, ಒಬ್ರು ಮಾತಾಡಿ ನೋಡಿ ಎಲ್ಲಾರು ಏನ್ ಮಾಡಕತ್ತಾರ ಸರ್. ಕೆಲವೊಬ್ರು ಅದ್ರ ಉದ್ಯೋಗ ಮಾಡ್ಕೊಂಡ್ಬಿಟ್ರೆ ಸರ್, ಆಫೀಸರ್ ಬರೋದು, ಕೆಲವು ಆಫೀಸರ್ ಕಿರಿಕಿರಿ ಮಾಡೋದು, ಆಮ್ಯಾಗ ತಮ್ದು ಆರ್ ಟಿ I ಸುಮ್ ಸುಮ್ಕೆ ಇಲ್ಲಾರ್ದ ಹತ್ತು ಇದಕ್ಕೆ ಪ್ರಶ್ನೆಗಳು. ಈಗ ವಾರ್ಡ್ನಾಗ ಕೆಲಸ ಮಾಡಕ್ಕೆ ಇಂಜಿನಿಯರ್ಗಳು ಟೈಮ್ ಇಲ್ಲ ಅಂತಂದ್ರೆ ಆರ್ ಟಿ I ಸುಮ್ಮನೆ ಕೇಳೋದು, ಆಮ್ಯಾಗ ದುಡ್ಡು ಇಲ್ಲಿ ಮಾಡ್ಕೊಳ್ಳೋದು, ಆಮ್ಯಾಗ ಬೇರೆ ಬೇರೆ ಅದನ್ನ ಸಮುದಾಯ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡೋದ್ರಿಂದ ಅವ್ರಿಗೆ ಮಾನಸಿಕ ಹರಾಸ್ಮೆಂಟ್ ಆಗುತ್ತೆ ಸರ್. ಕೆಲವೊಬ್ರು ನೌಕರಿಯಿಂದ ಹೋಗ್ತೀವಿ ಸರ್, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳತ್ತಾರ. ಹಂಗಾದ್ರೆ ನಮ್ಮ ಬಿಜಾಪುರ ಡೆವಲಪ್ಮೆಂಟ್ ಆಗಿ ಡೈನಾಮಿಕ್ ಆಫೀಸರ್ ನೀವು
ಇದು ಜನಪ್ರತಿನಿಧಿಗಳು ನೀವು ಸ್ವಲ್ಪ ಇದು ಮಾಡ್ಬೇಕ್ರಿ ಅವೇರ್ನೆಸ್.
ಸ್ವಲ್ಪ ಯಾಕೆ ಬಿರ್ಸೆ ಮಾಡ್ತೀವಿ ನಾವು, ನಾವೇನ್ ಅಂಜಂಗಿಲ್ರಿ, ನಾವ್ ಅಂಜಂಗಿಲ್ರಿ.
ಮಾಡಿಲ್ರಿ, ಮಾಡ್ಲಾರದಕ್ಕ ಇದು ರೀ.
ಇವೆಲ್ಲ ಒಳಗ್ ನಾಟಕದವ್ರ ಅಡ್ಜಸ್ಟ್ಮೆಂಟ್ ನಿಮ್ಗೆ ಗೊತ್ತಿಲ್ಲ. ನಾವು ನಿಮ್ಗೆ ಬೆಳಕಿಗೆ ತಂದು ಕೊಡ್ತೇವೆ. ಯಾರು ನಾಯಿಗಳು ಅವ್ರ ಹೆಸರು ಹೇಳ್ತೀವಿ, ನಾಯಿ ತಂದು ಒದಿರಿ.